ಅವ್ರು ಒಪ್ಕೊಳ್ತಾ ಇದ್ರು. ಒಂದು ದಿವಸ ಅವ್ರು ಚುನಾವಣಾ ಪ್ರಚಾರ ಸಮಯದಲ್ಲಿ ಹೇಳಿದ್ರು, ನಾನು ಈ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಬಂದಂಥ ಸಮಯದಲ್ಲಿ ನಾನು ಮೊದಲ ಬಾರಿ ಸೋತಿದ್ದೆ. ಆ ನೋವನ್ನು ಭರಿಸಕ್ಕಾಗಿರೋ ನನ್ನ ತಾಯಿ ನನ್ನ ಬಿಟ್ಟು ಹೋದ್ರು, ನನ್ನ ತಾಯಿ ತೀರ್ಕೊಂಡ್ರು, ಅದೇ ದುಃಖದಲ್ಲಿ ನನ್ನ ತಾಯಿ ತೀರ್ಕೊಂಡ್ರು ಅಂತ ಹೇಳಿದ್ರು. ತಾವೆಲ್ಲ ಕೇಳಿರ್ಬೋದು, ತಮ್ಮ ಹತ್ರ ಅದ್ರ ಬಗ್ಗೆ ಮಾಹಿತಿ ಇದೆ. ನಾನು ಇವತ್ತಿನ ದಿನ ನಾನು ಚುನಾವಣೆಯಲ್ಲಿ ನಾನು ಮೊನ್ನೆ ಲಾಸ್ಟ್ ಎಲೆಕ್ಷನಲ್ಲಿ ಈ ಮಾತು ಹೇಳಿದ್ದೀನಿ. ಮೊದಲ ಎಲೆಕ್ಷನ್ ಸೋತಾಗ ನಾನು ತಾಯಿ ಕಳೆದುಕೊಂಡಿದ್ದೆ. ಈಗೇನಾದ್ರೂ ನಾನು ಸೋತೋದ್ರೆ ನಾನು ಇಲ್ಲಿಂದ ಸಮೃದ್ಧಿ ನಾನು ಹೋಗಲ್ಲ, ನಾನು ಬಾಡಿ ಹೋಗ್ತದೆ ಅಂತೇಳಿ ಆ ರೀತಿ ಹೇಳಿದ್ರು. ಅಂದರೆ ಅವ್ರಿಗೆ ಎಷ್ಟು ನೋವಿತ್ತು ಅಂದರೆ, ಒಂದು ತಾಯಿನ ಕಳೆದುಕೊಂಡ್ವಿ, ಎಲ್ರಿಗೂ ತಾಯಿ ಅಂದರೆ ಎಲ್ರಿಗೂ ತಾಯಿನೇ, ನಿಜಾನೇ ಅದು, ತಾಯಿನ ಕಳೆದುಕೊಂಡು ಒಂದು ನೋವಿತ್ತು ಅಂತ. ಅದೇ ಬಲ್ಲದಲ್ಲಿ ಶ್ರೀನಿವಾಸ್ ಅನ್ನೋ ಒಬ್ಬ ಡೆಲಿಗೇಟ್ ಅವರು, ಅವ್ರ ತಾಯಿ ಒಂದು ಚಿಂತಾಜನಕ ಸ್ಥಿತಿಯಲ್ಲಿದ್ದರು. ಬಹುಶಃ ಒಂದು ತೊಟ್ಟು ನೀರು ಸ್ಪೂನಲ್ಲಿ ಹಾಲು ಕುಡಿಸ್ತಾ ಇದ್ರು. ಅಂಥ ಸಮಯದಲ್ಲಿ ಈ ಅಭ್ಯರ್ಥಿಗೆ, ಶಾಸಕರಿಗೆ, ಈ ನಾಯಕರಿಗೆಲ್ಲ ಹುಡುಗ ತಗೊಂಡು ಬಂದು ಒಂದು ವಿಡಿಯೋ ತೋರಿಸ್ತಾ. ಅದು ಆ ಹುಡುಗ ನನಗೆ ಹೇಳಿದ ಮಾತು, ಚುನಾವಣೆ ಸಮಯ ಓಟ್ ಹಾಕ್ಬಿಟ್ಟು ಬಂದ ಮೇಲೆ ಹತ್ಕೊಂಡು ನನಗೆ ಹೇಳಿದ ಮಾತು ಅದು. ನಾನು ವಿಡಿಯೋ ತೋರಿಸ್ದೆ ಅಣ್ಣ, ನಮ್ಮ ತಾಯಿ ಈ ರೀತಿ ಇದ್ದಾರೆ, ನಾನು ಬರೋಕ್ಕಾಗಲ್ಲ, ನಾನು ಡೆಲಿಗೇಟ್ ಫಾರಂ ನಿಮ್ಗೆ ಕೊಟ್ಬಿಟ್ಟಿದ್ದೀನಿ, ತಗೊಂಡೋಗಿ ನನ್ನನ್ನು ಇಲ್ಲೇ ಬಿಡಿ, ನನ್ನ ತಾಯಿ ಕೊನೆ ಒಂದು ಸಮಯದಲ್ಲಿ ನನ್ನ ತಾಯಿ ಜೊತೆಯಲ್ಲಿ ಇರಬೇಕು ಅಂತ ನನಗೆ ಆಸೆ ಇದೆ, ನಾನು ಇರಬೇಕು ಅಂತ ಬೇಡ್ಕೊಂಡ್ರು ಸಹ, ಏ ಎತ್ತಲ್ಲಿ ಎತ್ತ, ನಿಮ್ಮ ತಾಯಿ ಹಂಗೇನಾದ್ರೂ 3 ಗಂಟೆಯಲ್ಲಿ ನಿನ್ನ ಫ್ಲೈಟಲ್ಲಿ ಕಳಿಸ್ತೀವಿ ನಡೆಯೋ ಅಂತ ಕರ್ಕೊಂಡು ಹೋದ್ರಣ್ಣ. ನಾನು 21ನೇ ತಾರೀಕು ನನ್ನ ಬಸ್ಸಲ್ಲಿ ಹಾಕ್ಕೊಂಡು ಹೋದ್ರು. 24ನೇ ತಾರೀಕು ಬೆಳಗ್ಗೆ ನಮ್ಮ ತಾಯಿ ತೀರ್ಕೊಂಡ್ರು. ನಮ್ಮ ತಾಯಿ ನನ್ನ ಇಲ್ಲ ಅನ್ನೋ ಕೊರಗನೇಲೆ ನನ್ನ ತಾಯಿ ತೀರ್ಕೊಂಡ್ರು. ಆ ಶಾಪ ಅವ್ರು ತಟ್ತದೆ ಅಂತ ಹೇಳಿದ್ರು. ಇದೆಲ್ಲ ಯಾರು ಮಾಡೋ ಕೆಲಸ? ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ಹೇಳ್ತಾರೆ. ನೀವು ಅವ್ರ ಮಗನ ಎತ್ಕೊಂಡು ಹೋಗೋ ಸಮಯದಲ್ಲಿ ಅವ್ರ ತಾಯಿ ಸೀರಿಯಸ್. ಅವ್ರು ನನಗಿದು ಯಾರು ಹೇಳಿದ್ದಲ್ಲ, ಅದೇ ಶ್ರೀನಿವಾಸ್ ಹೇಳಿದ ಮಾತಿತ್ತು. ಅವ್ರ ಜೊತೆಯಲ್ಲಿ ಇನ್ನಿಬ್ಬರು ಸದಸ್ಯರು ಬಂದರು, ಹತ್ಕೊಂಡು ಹೇಳಿದ್ರು, ಅಣ್ಣ ನಮಗೆ ಕೊಟ್ಟಿರೋ ಟಾರ್ಚರು ನಮ್ಗೆ ಇದು ಬೇಕಾಗಿರ್ಲಿಲ್ಲ ಅಣ್ಣ, ನಮ್ಗೆ ಇಷ್ಟು ಟಾರ್ಚರ್ ಆಗಿತ್ತು ಅಂತ ಹೇಳಿದ್ರು. ಒಬ್ಬ ಸುಮಾರು 65 ವರ್ಷ ಆಗಿರ್ಬೋದು, 65-70 ವರ್ಷದ ಒಬ್ಬ ಓಬುಲ್ ರೆಡ್ಡಿ ಅನ್ನೋ ಒಬ್ಬ ರೆಡ್ಡಿ ಸಮಾಜದವರು, ಆ ಊರಿನಲ್ಲಿ ಒಬ್ಬ ದೊಡ್ಡ ಕುಟುಂಬದವರು. ಅಣ್ಣ ನನಗೆ ಯಾವ ಪರಿಸ್ಥಿತಿ ಬಂದಿತ್ತು ಅಂತ ಅವ್ರು ಕೊಟ್ಟಿದ್ದ ನಿಮಿಷಕ್ಕೆ ನಾನು ಆ ಶಾಸಕರನ್ನ ನಾನು ಕಾಲು ಹಿಡ್ಕೊಂಡೆ ಅಂತ ಹತ್ಕೊಂಡ. ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತ ಶಾಸಕರಿಗೆ?
ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತಾ? ಅದೇ ಆ ಓಮರ್ ರೆಡ್ಡಿನ ಅಷ್ಟು 70 ವರ್ಷದ ಒಬ್ಬ ವಯಸ್ಸಾಗಿರ್ತಕ್ಕಂಥ ಒಬ್ಬ ದೊಡ್ಡ ಮನುಷ್ಯನ ಆ ಮಟ್ಟಕ್ಕೆ ನೀವು ಇಳಿಸೋದು ಮಾಡಿಸೋಂಥ ನೆಸಿಟಿ ಇತ್ತ ನಿಮಗೆ? ಈ ರಾಜಕಾರಣ ನಮ್ಮ ತಾಲೂಕು ಅವಶ್ಯಕತೆ ಇತ್ತಾ? ಎಷ್ಟೋ ಜನ ನಾಯಕರು ಮಾಡ್ಕೊಂಡು ಹೋಗಿದ್ದಾರೆ ರಾಜಕಾರಣ ನಮ್ಮ ತಾಲೂಕಲ್ಲಿ. MV ವೆಂಕಟಪ್ಪನವರಿಂದ ಹಿಡಿದು, ಆಲಂಗೂರು ಶ್ರೀನಿವಾಸ್ ಅವರಿಂದ ಹಿಡಿದು, ಅಂಬರೀಷ್ ಇಂದ ಹಿಡಿದು, ಕೊತ್ತೂರು ಮಂಜುನಾಥ್ ಅವರಿಂದ ಹಿಡಿದು, ನಾಗೇಶ್ ಅವರಿಂದ ಹಿಡಿದು ಯಾರು ಈ ಮಟ್ಟಕ್ಕೆ ಹಿಡಿದಿಲ್ವಲ್ಲ. ಚುನಾವಣೆ ನಡೀತಾ ಇತ್ತು, ಕಾಮನ್ ಆಗಿಬಿಟ್ಟಿದೆ. ಏನು ಕರ್ಕೊಂಡು ಹೋಗೋದು, ಟೂರ್ ಕರ್ಕೊಂಡು ಹೋಗೋದು, ಅವ್ರಿಗೇನೋ ಆಮಿಷಗಳು ತೋರಿಸೋದು, ಯಾವುದೋ ದೇವಸ್ಥಾನದಲ್ಲಿ ಪ್ರಮಾಣಗಳು ಮಾಡಿಸೋದು, ಇವೆಲ್ಲ ಕಾಮನ್ ಆಗಿಬಿಟ್ಟಿದೆ. ಯಾರು ಎಲ್ಲೂ ಎಲ್ಲ ಕಡೆ ಇದೆ, ನಮ್ಮ ತಾಲೂಕಲ್ಲೇ ಇದೆ ಅಂತಲ್ಲ. ಕನಿಷ್ಠ ಪಕ್ಷ ಅವ್ರ ತಾಯಿ ಸೀರಿಯಸ್ ಆಗಿದೆ ಅಂತ ಹೇಳಿದ್ರೆ, ನಿಮ್ಮ ತಾಯಿ ತೀರ್ಕೊಂಡ್ರು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನ ಜನರಿಗೆಲ್ಲ ಹೇಳಿದ್ರಲ್ಲ, ಈ ಕ್ಷೇತ್ರದಲ್ಲಿ ನಾನು ಸೋತಾಗ ಅದೇ ನೋವಿನಲ್ಲಿ ನಮ್ಮ ತಾಯಿ ತೀರ್ಕೊಂಡ್ರು ಅಂತ. ಈ ತಾಯಿ ಬಗ್ಗೆ ಏನ್ ಹೇಳ್ತೀರಿ ಈಗ? ಏನ್ ನಮ್ ಎಲ್ಲಿ ಹೋಗ್ತಿದ್ದ ನಿಮ್ಮ ಡೆಲಿಗೇಟ್ ಫಾರಂ ನಿಮ್ಮ ಹತ್ರನೇ ಇದೆ, ಮತ ನಿಮ್ಗೆ ಕೊಡ್ತಾ ಇದ್ದ, ಯಾಕೆ ಅಷ್ಟು ಹಿಂಸೆ ಕೊಟ್ಟರು? ಆ ತಾಯಿ ಕೊನೆ ಕೊನೆ ಪ್ರಾಣ ಬಿಡೋ ಟೈಮಲ್ಲಿ ಮಗ ಅಲ್ಲಿ ಇಲ್ವಲ್ಲ, ಏನ್ ನೀವು ಹೇಳ್ತೀರಿ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ? ನಿಮ್ಮ ಆತ್ಮಸಾಕ್ಷಿ ಇದೆ ಹೇಳಿ, ಇಲ್ಲ ಅವ್ರು ಕರ್ಸ್ಕೊಂಡು ಹೋಗ್ಬಿಟ್ಟು ಕೇಳಿ ಹೇಳ್ತಾರೆ. ಇಂಥ ರಾಜಕಾರಣ ಬೇಕಾಗುತ್ತಾ? ನಿಮ್ಗೆ ಅಧಿಕಾರ ಇದೆ, ನೀವು ಶಾಸಕರು, ತಾಲೂಕಿನಲ್ಲಿ ಸುಮಾರು 97,000 ಮತಗಳು ಪಡೆದಿರ್ತಕ್ಕಂಥ ನೀವು ಪ್ರಭಾವಿ ಶಾಸಕರು. ನೀವು ಹೇಳ್ತಾ ಇರ್ತೀರಿ ಸ್ವಲ್ಪ ಹೆಚ್ಚು ಕಡಿಮೆ 1 ಲಕ್ಷ ಮತಗಳು ಬಂದಿದೆ ನನಗೆ, ನಿಜಾನೇ. 1 ಲಕ್ಷ ಮತ ಕೊಟ್ಟಿರ್ತಕ್ಕಂಥ ನೀವು ಶಾಸಕರು ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ ಅಷ್ಟು ಮತ ನಮ್ಮ ತಾಲೂಕು ಜನ. ನಿಮ್ಗೆ ಅಷ್ಟನ್ನ 2 ವರ್ಷ ಆಗಿರೋದು. ನೀವು ಕರೆದ್ರೆ ಬರ್ಬೇಕು ಜನ, ಡೆಲಿಗೇಟ್ಸ್ ನೀವು ಒಂದು ಮಾತು ಹೇಳಿದ್ರೆ ಫೋನ್ ಮಾಡಿದ್ರೆ ಬರ್ಬೇಕು. ಎತ್ತಾಕೊಂಡು ನೀವೇ 2 ಟ್ರಿಪ್ ಕರ್ಕೊಂಡು ಹೋದ್ರು, ಒಂದು ಟ್ರಿಪ್ ನನಗೆ ಬರ್ತಡೇ ಆಗ್ತಾ ಇದೆ, ನಿಮ್ಗೆಲ್ಲರದ್ದು ಊಟ ಅರೇಂಜ್ ಮಾಡಿದೀನಿ, ನೀವು ಖುದ್ದಾಗಿ ಬರಬೇಕು ಅಂತ ಎಲ್ಲರೂ ಊಟಕ್ಕೆ ಬರಬೇಕು ಅಂತ ಕರೆದ್ರು. ಬಂದವ್ರು ಯಾರು ಕೈಗೆ ಸಿಕ್ಕಿದ್ರು ಅವ್ರು ಬಸ್ಗೆ ಹಾಕೊಂಡು ಹೋದ್ರು. ತಪ್ಸ್ಕೊಂಡವ್ರನ್ನ ಮತ್ತೆ 21ನೇ ತಾರೀಕು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರು. ಇವರೇ ಕಾರ್ ಹಾಕೊಂಡು ಹೋಗಿ ಅವ್ರ ಮನೆಗಳ ಹತ್ರ ಹೋಗ್ಬಿಟ್ಟು ಅವ್ರ ಕಾರಲ್ಲಿ ಕೂಡಿಸ್ಕೊಂಡು ಬಂದು ಅವ್ರು ಬಲವಂತಾಗಿ ಕೂಡಿಸ್ಕೊಂಡು ಟೂರ್ ಕರ್ಕೊಂಡು ಹೋಗ್ಬಿಟ್ಟು ನೀವು ಎಲ್ಲ ದೇವಸ್ಥಾನಗಳಲ್ಲಿ ಏನೇನು ಬೇಕೋ ಪ್ರಮಾಣಗಳು ಮಾಡಿಸ್ಕೊಂಡು ಕರ್ಕೊಂಡೋಗಿದ್ದು. ನಿಮ್ಮ ಜೊತೆಯಲ್ಲಿ ರೆಸಾರ್ಟಲ್ಲಿ ಹಾಲ್ಟ್ ಆಗಿದ್ದು 53 ಜನ, ನಿಮ್ಮ ಮತ ಬಂದಿರೋದು 35 ಓಟು. ಇದರಲ್ಲಿ ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ? ಇದು ಗೆದ್ದಿದ್ದೀರಾ, ನೀವೇನು ಹೇಳ್ತೀರಿ ಇದಕ್ಕೆ? 53 ಜನ ನೀವು ಕರ್ಕೊಂಡು ಹೋದ್ರಿ, ನಿಮ್ಗೆ 35 ಜನ ನಿಮ್ಗೆ ಓಟ್ ಹಾಕಿದ್ದಾರೆ, ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ? ನಾನು ಒಬ್ಬ ಡೆಲಿಗೇಟ್ ಕೂಡ ಒಂದು ಡೆಲಿಗೇಟ್ ಫಾರಂ ಹತ್ರ ಅವ್ರ ಹತ್ರ ತಗೊಂಡಿಲ್ಲ. ಒಬ್ಬ ಡೆಲಿಗೇಟ್ ಕೂಡ ನಾನು ಎಲ್ಲೂ ಪ್ರವಾಸ ಕಳಿಸಿಲ್ಲ. ನಾನು ಮುಳಬಾಗಲಲ್ಲೇ ಇದ್ದೀನಿ. ನಾನು ಯಾರಾದ್ರೂ ಒಬ್ಬ ಡೆಲಿಗೇಟ್ ಎಲ್ಲಾದ್ರೂ ಪ್ರವಾಸ ಕಳಿಸಿದ್ದೀನಿ ಅಂತ ಹೇಳಂಗಿದ್ರೆ, ಒಂದು ಡೆಲಿಗೇಟ್ ಫಾರಂ ನಾನು ತಗೊಂಡಿದ್ದೀನಿ ಸಾಬೀತುಪಡಿಸಿದ್ರೆ ನೀವು ಏನು ಪನಿಷ್ಮೆಂಟ್ ಕೊಡೋದು? ನನಗೆ 29 ಮತ ಬಂದಿದೆ. ಕೇವಲ 6 ಮತಗಳಿಂದ ಇವತ್ತಿನ ತನಕ ನಾನು ಜನ ನಾನು ತಿರ್ಸ್ಕೊಂಡ್ರೆ ನಾನು ಒಪ್ಕೊಂಡಿದ್ದೀನಿ. ಯಾವ ರೀತಿ ಗೆದ್ದಿದ್ದೀನಿ? ನೀವು ಗೆದ್ದಿದ್ದೀರಾ, ನಾನು ಗೆದ್ದಿದ್ದೀನಿ. ಒಂದು ಕಡೆ ಕಾಂಗ್ರೆಸ್, ಒಂದು ಕಡೆ JDS. ಯಾರು ಗೆದ್ದಿದ್ದಾರೆ ಅಂತ ಹೇಳ್ತೀನಿ.
ತೀರ್ಮಾನ ನಾನು ನಿಲ್ಲಿಸೋಲ್ಲ. ವ್ಯಕ್ತಿಗೆ ನಾನು ಗೌರವ ಕೊಡ್ತೀನಿ, ವಿಶ್ವಾಸಕ್ಕೆ ಗೌರವ ಕೊಡ್ತೀನಿ, ಸ್ನೇಹಕ್ಕೆ ಗೌರವ ಕೊಡ್ತೀನಿ. ಪಕ್ಷ ಅಂದರೆ ನಾನು ಪಕ್ಷಕ್ಕೆ ನಾನು ಕೊಡೋದಿಲ್ಲ. ನನಗೆ ವ್ಯಕ್ತಿ ಮುಖ್ಯ, ವಿಶ್ವಾಸ ಮುಖ್ಯ, ಸ್ನೇಹ ಮುಖ್ಯ.
ಯಾಕಂದ್ರೆ ನಿಮ್ಮ ಜೊತೆ ಜನ
ನಮಸ್ಕಾರ ಅಣ್ಣ, ಕಟ್ಟಾಕೊಂಡು ಎತ್ತಾಕೊಂಡು ಹೋಗ್ಬಿಟ್ರು, ಕಾರಲ್ಲಿ ಎತ್ತಾಕೊಂಡು ಹೋಗ್ಬಿಟ್ರು ಅಂತ ಹೇಳಿ ನನ್ನ ಕಾಲಿಗೆ ನಮಸ್ಕಾರ ಮಾಡಿದ್ರು. ಕೆಲವರು ಅಳ್ತಾ ಇದ್ರು, ನೀವೆಲ್ಲ ನೋಡಿದ್ರಿ, ನನ್ನ ಹತ್ರ ಬಂದು ಅಳ್ತಾ ಇದ್ರು ಕೂಡ ನೀವು ನೋಡಿದ್ರಿ, ನೀವು ಬಂದಿದ್ರಿ ಅಲ್ಲಿಗೆ. ಅವ್ರು ಏನು ನಿಮ್ಮ ಕಿವಿಯಲ್ಲೇ ಕೇಳಿದ್ರಿ ಅವ್ರು ಏನು ಹೇಳಿದ್ರು ಅಂತ. ನಾನು ಹೇಳಿದ ಮಾತು ಅವ್ರು ಹೇಳಿದ್ರ? ಸೃಷ್ಟಿ ಮಾಡಿದ್ರು, ಅವ್ರು ಅಳ್ತಾ ಇದ್ದಿದ್ದು. ನೀವು ನೋಡಿದ್ರಲ್ಲ ಮೀಡಿಯಾದವರು,
ನೋಡಿದ್ವಿ.
ನೀವೇ ಮಾತಾಡ್ತಿದ್ದಲ್ಲ ಮೀಡಿಯಾ ಮುಂದೆ ಬಂದು ಹೇಳಿ ನಿಮ್ಗೆ ಏನೋ ತೊಂದರೆ ಆಗಿದೆ ಅಂತ ಕೇಳಿದ್ರಿ. ನಮಗೆ ಭಯ ಅಂದ್ರು. ಅಂದ್ರ ಇನ್ನೇನು ತೊಂದರೆ ಮಾಡ್ತಾರೋ ಅಂತ ಭಯ ಪಟ್ರು. ಶತ್ರುಗಳಿಲ್ಲ. ನಾನು ರಾಜೇಂದ್ರ ಗೌಡನು ಶತ್ರು ಅಲ್ಲ, ನಾನು ಕಾಡಹಳ್ಳಿ ನಾಗರಾಜ್ ಅವರು ಶತ್ರು ಅಲ್ಲ. ನಾನು ಗೆಲ್ಲಬೇಕು ಅಂತ ನಿಂತವನು, ನಾನು ಯಾರು ಸೋಲ್ಸ್ಬೇಕು ಅಂತ ನಿಂತವನಲ್ಲ. ತಮ್ಮ ಹತ್ರ ಒಂದು ಮೀಡಿಯಾದಲ್ಲಿ ನಾನು ನೋಡಿದೆ, ತಾವು ಮಾತಾಡಿದ್ದು ನಾನು ನೋಡಿದ್ದೆ. ಇದು ಯಾರು ಸೋಲ್ಸ್ಬೇಕು ಅಂತ ನಿಂತವರು ಒಬ್ಬ ಎಲ್ಲೋ ಒಂದು ಕಡೆ ನಿಮ್ಮ ಮಾತು ನಿಮ್ಮ ಒಂದು ಇದರಲ್ಲಿ ಬಂತು, ನಾನು ಸೋಲ್ಸ್ಬೇಕು, ನನಗೆ ನಿಮ್ಮ ನನ್ನ ನಂಬರ್ ಸಿಗಲಿಲ್ಲ, ಇಲ್ಲಿ ಫೋನ್ ಮಾಡೋನು, ನಾನು ಸೋಲ್ಸ್ಬೇಕು ಅಂತ ನಿಂತವನಲ್ಲ, ನಾನು ಗೆಲ್ಲಬೇಕು ಅಂತ ನಿಂತಿದ್ದೀನಿ. ಸ್ನೇಹ ಮುಖ್ಯ, ಇದು ಪಕ್ಷ ಮುಖ್ಯ ಅಂತ ಹೇಳ್ತಾ ಇದ್ರಲ್ಲ, ಪಕ್ಷ ಬೇರೆ ಅಂತ ಹೇಳ್ತಾ ಇದ್ರಲ್ಲ. ನಾನು ಆ ಜಾಗದಲ್ಲಿದ್ದರೆ ನನ್ನ ಪಕ್ಷ ಅಲ್ಲ ಮುಖ್ಯ, ನನ್ನ ಸ್ನೇಹ ಮುಖ್ಯ, ವಿಶ್ವಾಸ ಮುಖ್ಯ. ನಾನು ಹಂಗಿರ್ತೀನಿ, ನಾನು ಹಂಗೆ ನಡ್ಕೊಂಡು ಬಂದಿದ್ದೀನಿ, ಹಂಗೆ ನಡ್ಕೊಂಡು ಹೋಗ್ತೀನಿ. ಯಾರೋ ಒಂದು ಲೀಡರ್ ಇದ್ದಾರೆ, ಒಂದು ಪಕ್ಷದಲ್ಲಿ ಅಧಿಕಾರ ಇದೆ, ಅಲ್ಲಿ ಹೋಗ್ಬಿಟ್ರೆ ಏನೋ ಅಧಿಕಾರ ಸಿಗ್ತಾ ಅಂತ ನಾನು ಹೋಗಲ್ಲ. ವಿಶ್ವಾಸ ಅಂದರೆ ವಿಶ್ವಾಸ, ಅದು ಪ್ರಾಣ ಕೊಡೋಕ್ಕೂ ಸಿದ್ಧ ಇರ್ತೀನಿ. ಮೊದಲಿಂದಾನು ನಾನು ಆನಂದ್ ರೆಡ್ಡಿ ಹತ್ರ ನಾನು ಅದೇ ರೀತಿ ನಡ್ಕೊಂಡು ಬಂದಿದ್ದೀನಿ. ಆನಂದ್ ರೆಡ್ಡಿನ ಮೊಟ್ಟ ಮೊದಲ ಬಾರಿಗೆ ನಾನು ಜಿಲ್ಲಾ ಪಂಚಾಯತಿ ಒಂದು ಚುನಾವಣೆ ನಿಲ್ಲಿಸಿದಂಥ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದವರು ಬಂದು ಕೇಳಿದ್ರು, JDS ಪಕ್ಷದವರು ಬಂದು ಕೇಳಿದ್ರು, ಬಿ ಫಾರ್ಮ್ ಕೊಡ್ತೀವಿ, ಬಿ ಫಾರ್ಮ್ ಬೇಡ, ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡ ಅಂತ ಹೇಳ್ಬಿಟ್ಟು ಕಂಟೆಸ್ಟ್ ಮಾಡಿದ್ವಿ, ಗೆದ್ವಿ ನಾವು. ಕಾಂಗ್ರೆಸ್ JDS ಎರಡು ವಿರುದ್ಧವಾಗಿ. ಆನಂದ್ ರೆಡ್ಡಿ ಅವ್ರಿಗೆ ಆವಣಿ ಪಂಚಾಯತಿ ಬಗ್ಗೆ, ಆವಣಿ ZP ಬಗ್ಗೆ ಏನೂ ಗೊತ್ತಿರಲಿಲ್ಲ. ಕರ್ಕೊಂಡು ಹೋಗಿ ನಾವು ಗೆದ್ವಿ. ಅದು ನನ್ನ ಸ್ನೇಹ, ನನ್ನ ಫ್ರೆಂಡು, ಅವ್ನು ಬರಬೇಕು ಅಷ್ಟೇ ನನಗಿರೋದು. ಅವ್ರು ಇರ್ಬೋದಾಗಿತ್ತು, ನಮ್ಮ ಮನೆಯವರ ಚುನಾವಣೆಗೆ ಸ್ಪರ್ಧೆ ಮಾಡ್ಬೋದಾಗಿತ್ತು. ಯಾರು ನಾನು ಆನಂದ್ ರೆಡ್ಡಿನ ಪರಿಚಯ ಮಾಡಿಸಿದಾಗ ಯಾರು ಅಬ್ಜೆಕ್ಷನ್ ಮಾಡಿಲ್ಲ. ನಾನು ನನ್ನ ಮನೆಯವ್ರಿಗೆ ಕಂಟೆಸ್ಟ್ ಮಾಡಿಸಿದ್ರೆ ನಮ್ಗೆ ಯಾರು ಅಬ್ಜೆಕ್ಷನ್ ಮಾಡ್ತಾ ಇದ್ರು. ಅವ್ರು ಪಕ್ಷಕ್ಕೆ ಇವತ್ತಿನ ದಿನ ಪಕ್ಷ ಅಂತ ಹೋಗಿದ್ದಾರೆ. ನಾನು ಆ ಜಾಗದಲ್ಲಿದ್ದರೆ ಸುಮ್ಮನೆ ವಿಶ್ವಾಸ ಅಂತ ಹೋಗ್ತೀನಿ. ಮಾಡ್ತಾ ಇದ್ದಂಥ ಸಮಯದಲ್ಲಿ ಇದೇ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿದ್ದಂಥ ಕಾಡಹಳ್ಳಿ ನಾಗರಾಜ್ ಅವರು, ಅವತ್ತಿನ ದಿನ ನನಗೂ ಆತ್ಮೀಯರು, ಈಗಲೂ ನನಗೆ ಆತ್ಮೀಯರವರು, ಸಮೃದ್ಧಿ ಮಂಜುನಾಥ್ ಅವರು ನನ್ನ ಹತ್ರ ಬಂದು ಕೇಳ್ಕೊಂಡ್ರು, ನಮ್ಗೆ ಸಹಕಾರ ಬೇಕೇ ಬೇಕು ಅಂತ. ನೀನು ಸಹಕಾರ ಬೇಕು ಅಂತ ಕೇಳ್ತೀಯಪ್ಪ, ನೀನು ಹೆಂಗೆ ನಡ್ಕೊಳ್ತೀಯ ಅಂತಂದರೆ ನಾನು ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡ್ತೀನಿ, ನಾನು ಕರೆಕ್ಟಾಗಿ ನಡ್ಕೊಳ್ತೀನಿ ಅಂತ. ರಾತ್ರಿ 4 ಗಂಟೆಯಲ್ಲಿ ಇದೇ ಕಾಡಹಳ್ಳಿ ನಾಗರಾಜ್ ಅವರೇ ಕಾರ್ ಡ್ರೈವರು, ನಾನು, ರಘುಪತಿಯವರು, ಸಮೃದ್ಧಿ ಮಂಜುನಾಥ್ ಅವರು ಮತ್ತೆ ಇನ್ನೊಂದು ಕಾರಲ್ಲಿ ಆ ಕಡೆಯಿಂದ ಆನಂದ್ ರೆಡ್ಡಿ ಇವರೆಲ್ಲ ಕಾಣಿಪಾಕಂಗೆ ಹೋದ್ವಿ. ಗಣೇಶನ ಗುಡಿಯಲ್ಲಿ ಅವತ್ತಿನ ದಿನ ಎಲ್ಲ ಪೂಜೆ ಮಾಡಿಸಿದ್ವಿ. ಆವತ್ತಿನ ದಿನ ಅವರು ಮಾತು ಹೇಳಿದ್ರು, ಯಾವುದೇ ನಾನು ಶಾಸಕರಾಗಿ ಗೆದ್ದ ಮೇಲೆ ಯಾವುದೇ ಅನುದಾನ ಬಂದರೂ ಸಹ ನಿಮ್ಮ ಹತ್ರ ಕುಳಿತುಕೊಂಡು ಚರ್ಚೆ ಮಾಡಿ ನಾನು ಅನುದಾನ ಹಂಚಿಕೆ ಮಾಡ್ತೀನಿ. ಯಾವುದೇ ವಿಷಯ ತಾಲೂಕು ವಿಷಯ ಬಂದಾಗ ನಿಮ್ಮ ಗಮನಕ್ಕೆ ತರ್ದಿರ ನಾನು ಯಾವುದೂ ಮಾತನಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕು ದೇವಸ್ಥಾನದಲ್ಲಿ ಕಾಣಿಪಾಕಂನಲ್ಲಿ ಪ್ರಮಾಣ ಮಾಡಿಸಿದ್ರು. ಆವತ್ತಿನ ದಿನ ನಾನು ಒಂದು ಪ್ರಮಾಣ ಮಾಡಿದೆ, ನಾನು ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ನಿನ್ನದು ಒಂದು ಪೈಸೆ ನಾನು ಉಪಯೋಗಿಸ್ಕೊಳ್ಳೋದಿಲ್ಲ, ನನ್ನ ಕಾರ್ಗೆ ನಾನೇ ಡೀಸೆಲ್ ಹಾಕ್ಕೊಳ್ತೀನಿ, ನಿನ್ನ ದುಡ್ಡಿಂದ ನಾನು ಚುನಾವಣೆ ಮಾಡೋದಿಲ್ಲ, ನನ್ನ ದುಡ್ಡಲ್ಲಿ ನಾನು ಚುನಾವಣೆ ಮಾಡ್ತೀನಿ. ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿದ್ದೀನಿ. ನಾನು ಏನು ಹೇಳಿದ್ದೀನಿ ಅದನ್ನು ನಾನು ನಡ್ಕೊಂಡಿದ್ದೀನಿ, ಅವ್ರು ಹೇಳಿರೋದನ್ನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳ್ತೀನಿ.
ಸರ್, ಈಗ
ಏನೂ ಇಲ್ಲ ಅಂತ ನಾನು ಹೇಳೋಕ್ಕೂ ಆಗಲ್ಲ, ನಾನು ಆ ಮಟ್ಟದಲ್ಲಿ ಇಲ್ಲ. ನನ್ನ ಮೇಲೆ ಅಭಿಮಾನ ಇರೋರು ನನ್ನ ಹೋಗಿ ಕೇಳಿದಾಗ ನನ್ನ ಮೇಲೆ ಗೌರವ ಹಾಕಬಹುದು, ಕೆಲವರು ನನ್ನ ಮೇಲೆ ಅಭಿಮಾನ ಇರೋರು ಹಾಕದೇನೂ ಹೋಗ್ಬೋದು.
ಮುಳಬಾಗ್ಲಲ್ಲಿ ತಮ್ಮ
ಸಂತೋಷ ಸಂತೋಷ, ಅದಕ್ಕೂ ನಾನು ಅಕ್ಸೆಪ್ಟ್ ಮಾಡೋಕೆ ರೆಡಿ ಇದ್ದೀನಿ. ಇನ್ನೊಬ್ಬ ಹಾಗೆ ನನ್ನಿಂದ ಗೆದ್ದಿಲ್ಲ, ನನ್ನ ಹತ್ರ ಓಟ್ ಇಲ್ಲ, ನನ್ನ ಕಾಲ್ಗೆ ಯಾಕೆ ನಮಸ್ಕಾರ ಮಾಡಬೇಕು?
ಯಾವಾಗ ಮಾಡಿದ್ರು?
ನಾನು ಹೋಗಿ ಯಾವ ಗೆಲ್ಲಕ್ಕೆ ಮುಂಚೆ ನನ್ನ ಹತ್ರ ಓಟ್ ಇಲ್ಲ, ನನ್ನಿಂದ ಗೆದ್ದಿಲ್ಲ, ನನ್ನನ್ನು ಯಾಕೆ ಬೇಡ್ಕೋಬೇಕು
ಸರ್? ಎಲ್ಲ ಪಕ್ಷ.
ಅಂತಲ್ಲ. ವ್ಯಕ್ತಿ ನನ್ನ ವಿಶ್ವಾಸ, ನನ್ನ ಸ್ನೇಹಿತ ಅಂದ್ರು ನಾನು ಅವ್ರು ಯಾವ ಪಕ್ಷ ಇದ್ರು ನಾನು ಬೆಂಬಲ ಕೊಡ್ತೀನಿ. ಅದು ಅವ್ರು ತೀರ್ಮಾನ ಮಾಡಬೇಕಾಗಿದೆ. ಅವ್ರು ಈಗ ಪಕ್ಷ ಮುಖ್ಯ ಆಗಿರ್ಬೋದು, ನಾನು ಅವ್ರ ಜಾಗದಲ್ಲಿ ಇದ್ರೆ ನಾನು ಈಗಲೂ ಹೇಳ್ತೀನಿ, ಒಂದು ವೇಳೆ ಆನಂದ್ ರೆಡ್ಡಿ ಇವತ್ತು JDS ಅಲ್ಲ, ಕಾಂಗ್ರೆಸ್ ಅಲ್ಲ, BJP ಅಲ್ಲ, ಯಾವುದೇ ಪಕ್ಷದಲ್ಲಿ ನಿಂತಿದ್ರು ಸಹ ನಾನು ಆನಂದ್ ರೆಡ್ಡಿಗೆ ನಾನು ಗೌರವ ಕೊಡ್ತಿದ್ದೆ. ಅದು ನಿಲ್ಲೋ ಪಕ್ಷಕ್ಕಲ್ಲ ಕೊಡ್ತಿದ್ದೆ, ಕೊಡ್ತೀನೋ ಇಲ್ವೋ ಮುಂದಿನ ತೀರ್ಮಾನ ಬೇರೆ. ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ.